ಓಂ ಭಾಸ್ಕರಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ಎಲ್ಲರಿಗೂ. ಇವತ್ತು ಸೂರ್ಯ ಮೇಷರಾಶಿಯಿಂದ ವೃಷಭ ರಾಶಿ ಪ್ರವೇಶ ಆಗಿದೆ, ಆಲ್ರೆಡಿ ಆಗಿದೆ. ಜೂನ್ 15ನೇ ತಾರೀಕುವರೆಗೂ ಕೂಡ ಸೂರ್ಯ ಯಾವ ರೀತಿ ಫಲ ಕೊಡ್ತಾನೆ ನೋಡೋಣ. ದಶಾ ಮತ್ತು ಭುಕ್ತಿ ಸೂರ್ಯ ನಡೀತಾ ಇದ್ದರೆ ನಾನು ಹೇಳ್ತಕ್ಕಂಥ ಫಲ ಒಂದು 20% ಅಪ್ಲೈ ಆಗುತ್ತೆ. ಇದು ದಶಾಭುಕ್ತಿನಲ್ಲಿ ಎಲ್ಲೂ ಇಲ್ಲ, ನಾನು ಹೇಳ್ತಕ್ಕಂಥದ್ದು ಅಪ್ಲೈನೇ ಆಗಲ್ಲ. ಅಂತರ್ಭುಕ್ತಲ್ಲಿದ್ದರೆ ಸ್ವಲ್ಪ ಅಪ್ಲೈ ಆಗುತ್ತೆ. ಮೇಯ್ನ್ ದಶಾ, ಮೇಯ್ನ್ ಇವೆಂಟ್ ಅಂದರೆ ಭುಕ್ತಿನೇ. ಸೊ ಅದು ಫಲ ಕೊಡ್ತಕ್ಕಂಥದ್ದು. ಸೊ ಸೂರ್ಯ ಸ್ವಲ್ಪ ಅಹಂಗೆ ಕಾರಕ ಅಂತ ಕರೀತಾರೆ. ಅಂದರೆ ಸೂರ್ಯಂದು ಕ್ಯಾರೆಕ್ಟರ್ ಏನು ಅಂದರೆ ದುರಹಂಕಾರ ತೋರಿಸ್ತಕ್ಕಂಥದ್ದು ಅಂತಾರಲ್ಲ ಹಾಗೆ. ಯಾವ ವ್ಯಕ್ತಿಗೆ ಸೂರ್ಯನ ಪ್ರಭಾವ ಹೆಚ್ಚಿರುತ್ತೆ ಅಹಂಕಾರ ಜಾಸ್ತಿ ಅವರಲ್ಲಿ. ಆ್ಯಂಡ್ ಕೆಲವೊಂದು ಕಾರಕಗಳು ಅಂತ ಬರುತ್ತೆ. ರಿಲೇಟಿವ್ಸ್ಗೆ ಕಾರಕ, ಹೆಂಡ್ತಿಗೆ ಕಾರಕ, ಗಂಡಂಗೆ ಕಾರಕ, ಆ ಕಾರಕ ಈ ಕಾರಕ ಕೆಲವು ಜಾತಕದಲ್ಲಿ ಬರುತ್ತೆ. ಅಲ್ಲೆಲ್ಲೋ ಒಂದು ಕಡೆ ಸೂರ್ಯ ಬಂದರೆ ಅವರ ಅಹಂಕಾರನೇ ತೋರಿಸ್ತಾ ಇರ್ತಾರೆ ಹೆಚ್ಚು, ಅಂದರೆ ಪ್ರಭಾವಳಿ. ಸೊ ಕೆಲವು ಕಾರಕಗಳು ಕೂಡ ನಮಗೆ ಹರ್ಟ್ ಮಾಡ್ತಕ್ಕಂಥದ್ದು ಆಪೋಸಿಟ್ ಪರ್ಸನ್ಸಿಂದ, ಅಥವಾ ನಮ್ಮದು ಇನ್ನೊಬ್ರಿಗೆ ಹರ್ಟ್ ಆಗ್ಬೋದು. ಸೊ ಸೂರ್ಯನಿಂದ ಆಗುತ್ತೆ ಹೆಚ್ಚಾಗಿ. ಸೂರ್ಯ ಸ್ವಲ್ಪ ಪಾಸಿಟಿವ್ ಆಗಿದ್ದರೆ ಗುಡ್ಡಾಗ್ಬಿಡುತ್ತೆ ಜಾತಕದಲ್ಲಿ. ಸೂರ್ಯ ನೆಗೆಟಿವ್ ಆಗಿಬಿಟ್ರೆ ನಿಮ್ಮ ದಶಾಭುಕ್ತಿ ನೆಗೆಟಿವ್ ಕಾಂಬಿನೇಷನ್ ಇದ್ದರೆ ಸೂರ್ಯನ ಪ್ರಭಾವ ಬೇರೆ ರೀತಿ ಹೋಗುತ್ತೆ, ಪಾಸಿಟಿವ್ ಆಗಿದ್ದರೆ ಬೇರೆ ರೀತಿ ಹೋಗುತ್ತೆ. ಸೊ ಡಿಫ್ರೆಂಟ್ ಕಾನ್ಸೆಪ್ಟು ಜ್ಯೋತಿಷ್ಯ, ಅದು ದಶಾಭುಕ್ತಿ ಮೇಲೆ ನಿಂತ್ಕೊಳ್ಳುತ್ತೆ. ಈಗ ನಾವು ಗುಣಲಕ್ಷಣ ಅಂತ ನೋಡ್ತೀವಿ ಪ್ರತಿಯೊಬ್ಬರದ್ದು ಕೂಡ. ಈ ನಂಬರಲ್ಲಿ ಹುಟ್ಟಿದ್ದಾರೆ, ಈ ರಾಶಿನಲ್ಲಿ ಹುಟ್ಟಿದ್ದಾರೆ, ಈ ಲಗ್ನದಲ್ಲಿ ಹುಟ್ಟಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಯಾವ ದಶ ಯಾವ ಭುಕ್ತಿ ನಡೀತಾ ಇರುತ್ತೆ ಆ ಗುಣಲಕ್ಷಣಗಳು ಹೆಚ್ಚು. 70 to 80% ದಶಾಭುಕ್ತಿ ಗುಣಲಕ್ಷಣ ಫೈನಲ್. ಏಕೆಂದರೆ ಅದು ಪ್ರೆಸೆಂಟ್ ಪರಿಸ್ಥಿತಿ ತಕ್ಕಂತೆ ಆ ಮನುಷ್ಯ ರಿಯಾಕ್ಟ್ ಮಾಡ್ತಾ ಇರ್ತಾನೆ. ಆ ಬಿಸ್ನೆಸ್ಸಲ್ಲಿ ಫ್ರಾಡ್ ಮಾಡ್ತಾರ, ಆ ಗುಣ ಅಲ್ಲೇ ಬಂದ್ಬಿಡುತ್ತೆ. ಇಲ್ಲ ಟೆನ್ಷನ್ ಹೆಚ್ಚ, ಇನ್ನೊಬ್ರಿಗೆ ಬೈಕಂಡೇ ಕೂತ್ಕೋತಾರ, ಸೊ ದಶಾಭುಕ್ತಿಗಳಲ್ಲೇ ಬರುತ್ತೆ. ಲಗ್ನ ರಾಶಿ ಅದು ಇದು ಎಕ್ಸೆಟ್ರಾ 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 ಅದು ಸಣ್ಣದಾಗಿ ಆ್ಯಡ್ ಆನ್ ಆಗ್ತಾ ಹೋಗುತ್ತೆ ಅಷ್ಟೇ. ದಶಾಭುಕ್ತಿಗೆ ಎಲ್ಲ ಒಂದೇ ರೀತಿ ಬಂದ್ಬಿಟ್ರೆ ದಶಾಭುಕ್ತಿ. ಸೊ ಆವಾಗ ಡಿಫ್ರೆಂಟ್ ಕ್ಯಾರೆಕ್ಟ್ರಾಗಿ ಅವರು ಹೊರಹೊಮ್ಮುತ್ತಾರೆ. ಸೊ ಇವಾಗ ನಮಗೆ ಗೋಚಾರ ಫಲ ಅಂತಕ್ಕಂಥದ್ದು ಬೋನಸ್ ಥರ, ಬೋನಸ್ ಪ್ರಾಫಿಟ್ಟ ಲಾಸ ಅಷ್ಟೆ. ನಿಮ್ಮ ದಶಾಭುಕ್ತಿ ಏನಿದೆ 70 to 80% fix. ಇದು ಪ್ರಾಫಿಟ್ ಮಾಡುತ್ತೆ ಇಲ್ಲ ಲಾಸ್ ಮಾಡ್ತಾ ಇರುತ್ತೆ ಅಷ್ಟೆ. ಪ್ರಾಫಿಟ್ ಆದರೆ ಸ್ವಲ್ಪ ಹೆಚ್ಚಿಗೆ ಬಂತು, ಸಾರ್ ತಿಂಗಳಿಗೆ ನಾನು 25,000 ದುಡಿತಾ ಇದ್ದೆ, ಈ ಸಲ 30,000 35,000 ದುಡಿದ್ಬಿಟ್ಟೆ, ಪ್ರಾಫಿಟ್. ಲಾಸು 25 ದುಡಿತಾ ಇದೆ, ಅಷ್ಟೇ ದುಡಿತಾ ಇದ್ದೀನಿ, ಒಂಚೂರು ಅವಾಗವಾಗ ಕಡಿಮೆ ಆಗ್ತಾಯಿದೆ, ಸೊ ಲಾಸು. ಸೊ ಗೋಚಾರ ಈ ಥರ ಆ್ಯಡ್ ಮಾಡುತ್ತೆ. ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಗೋಚಾರನೇ ಜೀವನ ಅಲ್ಲ, ಜಾತಕನೇ ಮೈನ್.
ಸೊ ಇವಾಗ ಹೇಗಿದೆ ನೋಡ್ಕೊಂಡು ಹೋಗೋಣ. 12 ಲಗ್ನ. ಫಸ್ಟ್ ಒನ್ ಮೇಷಲಗ್ನ. ಮೇಷಲಗ್ನದವ್ರಿಗೆ ಎಜುಕೇಷನ್ ಉತ್ತಮವಾಗಿದೆ, ಅಷ್ಟೊಂದು ಡೇಂಜರಸ್ ಯಾವುದೂ ಇಲ್ಲ. ಜಾಬಲ್ಲಿರ್ತಕ್ಕಂಥವ್ರಿಗೆ ಖುಷಿಯಾದ ವಾತಾವರಣ, ಸಣ್ಣ ಪುಟ್ಟ ಸ್ಯಾಟಿಸ್ಫ್ಯಾಕ್ಷನ್ ಪ್ರಾಬ್ಲಮ್ ಇರುತ್ತೆ, ಬಟ್ ಗುಡ್ ಟೈಮ್. ಇದೊಂದು ತಿಂಗಳು ಗುಡ್ ಟೈಮ್. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಎಕ್ಸಲೆಂಟ್ ಟೈಮು, ಬುದ್ಧಿ ಓಡಿಸಿ ದುಡ್ಡು ಮಾಡ್ತಕ್ಕಂಥ ಒಂದು ತಿಂಗಳು, ಒಳ್ಳೆ ಹಣ, ಲಮ್ಸಮ್ ಹಣ ಬರ್ತಕ್ಕಂಥ ಒಂದು ತಿಂಗಳಾಗುತ್ತೆ. ಹಣಕಾಸಿನ ಯೋಗ ಅಂತ ಹೇಳ್ಬೋದು. ಹಾಗೆ ಮದುವೆ ಜೀವನ ತುಂಬ ಅದ್ಭುತವಾಗಿರ್ತಕ್ಕಂಥದ್ದು, ಸಮಸ್ಯೆಗಳಿದ್ರೆ ಕಡಿಮೆ ಆಗುತ್ತೆ, ಪ್ರೀತಿ ಹೆಚ್ಚಾಗ್ತಕ್ಕಂಥದ್ದು, ಕ್ರಶ್ ಆಗ್ತಕ್ಕಂಥದ್ದು, ಅದು ಕನೆಕ್ಟ್ ಆಗ್ತಕ್ಕಂಥದ್ದು, ಒಂಥರ ಲವ್ಗೆ ಸ್ಟ್ರಾಂಗ್ ಆಗಿದೆ. ಅರೇಂಜ್ಗೂ ತುಂಬ ಅದ್ಭುತವಾಗಿರ್ತಕ್ಕಂಥದ್ದು, ಸ್ವಲ್ಪ ಇಷ್ಟಪಟ್ಟಂಗೆ ಸಿಗ್ತಕ್ಕಂಥದ್ದು, ಪಾರ್ಟ್ನರ್ಸು ಹೆಚ್ಚಾಗಿ ತೋರಿಸ್ತಾ ಇದೆ. ಅದ್ಭುತ ಟೈಮ್ ಮದುವೆಗೆ. ಹಾಗೆ ನೆಕ್ಸ್ಟ್ ಆರೋಗ್ಯ. ಆರೋಗ್ಯ ಮೇಜರ್ ಯಾವುದೂ ಇಲ್ಲ, ನ್ಯೂಟ್ರಲ್ ಕಾಂಬಿನೇಷನ್ಸು, ಬೆಸ್ಟ್ ಕಾಂಬಿನೇಷನ್ಸು, ಅಷ್ಟೊಂದು ಸಮಸ್ಯೆ ಇಲ್ಲ ಮೇಷಲಗ್ನಕ್ಕೆ. ನೆಕ್ಸ್ಟು ವೃಷಭ ಲಗ್ನ. ವೃಷಭ ಲಗ್ನದವ್ರಿಗೆ ಎಜುಕೇಷನ್ ರಿಲೇಟೆಡ್ ಸೆಲ್ಫ್ ಎಫರ್ಟ್ ಹಾಕಿದರೆ ಲಾಭ, ಫೋಕಸ್ ಮಾಡಲಿಲ್ಲ ಅಂದರೆ ಜಸ್ಟ್ ಮೀಡಿಯಮ್. ಜಾಬಲ್ಲಿರ್ತಕ್ಕಂಥವ್ರಿಗೆ ಆಲಸ್ಯ ಹೆಚ್ಚಾಗುತ್ತೆ, ಫೋಕಸ್ ಮಾಡಬೇಕು. ಆಲಸ್ಯ, ಬೋರಿಂಗು ಎಲ್ಲ ಜಾಸ್ತಿ ಇರುತ್ತೆ, ಫೋಕಸ್ ಮಾಡಿದರೆ ಅದು ಮೀಡಿಯಮ್, ಫೋಕಸ್ ಮಾಡಲಿಲ್ವ ವರ್ಸ್ಟು. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ಕಡಿಮೆ ಬರ್ತಕ್ಕಂಥದ್ದು, ತುಂಬ ಸೆಲ್ಫ್ ಎಫರ್ಟ್ ಹಾಕಬೇಕು, ಕಷ್ಟ ಬೀಳಬೇಕು ಇದೊಂದು ತಿಂಗಳು, ಆದರೂ ಸಾಧಾರಣವಾಗಿ ಬರುತ್ತೆ, ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ, ಲಾಸ್ ಏನಾಗಲ್ಲ, ಸಾಧಾರಣ. ಮದುವೆ ಜೀವನ ಸ್ವಲ್ಪ ಸಮಸ್ಯೆ, ಸಪ್ರೇಷನ್ ಆಗೋ ಸಾಧ್ಯತೆ, ಗಲಾಟೆಗಳಾಗ್ತಕ್ಕಂಥ ಸಾಧ್ಯತೆ. ಮದುವೆಗೆ ಹುಡುಕ್ತಾ ಇದ್ದರೆ ಮದುವೆನೇ ಸೆಟ್ ಆಗಲ್ಲ, ಸ್ವಲ್ಪ ಕ್ಯಾನ್ಸಲ್ ಆಗ್ತಕ್ಕಂಥದ್ದು, ಇಂಟ್ರೆಸ್ಟ್ಲೆಸ್ ಆಗಿ ಅಥವಾ ಏನೋ ಒಂದು ಇಷ್ಟ ಇಲ್ದೇ ಕ್ಯಾನ್ಸಲ್ ಆಗ್ತಕ್ಕಂಥ ಒಂದು ಟೈಮ್. ಆರೋಗ್ಯ ನ್ಯೂಟ್ರಲ್ ಆಗಿದೆ, ಸಮಸ್ಯೆ ನಿಮ್ಮಿಂದನೇ ಬರುತ್ತೆ ಅಥವಾ ನೀವೇ ಕ್ಲಿಯರ್ ಮಾಡ್ಕೋಬೇಕು. ಏನಾದರೂ ಬಂದರೆ ಮೈಂಡ್ ಸ್ಟ್ರಾಂಗ್ ಇಟ್ಕೊಂಡು ಅದಕ್ಕೆ ಏನಾರು ಮೆಡಿಸಿನ್ ಹಾಕ್ಕೊಂಡ್ರೆ ಬೇಗ ಕ್ಲಿಯರ್ ಆಗಿಬಿಡುತ್ತೆ. ಅಯ್ಯೋ ಇದು ಹೋಗುತ್ತೋ ಇಲ್ವೋ ಹೋಗುತ್ತೋ ಇಲ್ವೋ ಅನ್ನೋ ಫೀಲಲ್ಲಿತ್ತು ಅಂದರೆ ಜಾಸ್ತಿ ಆಗ್ತಕ್ಕಂಥದ್ದು ಕಂಡುಬರುತ್ತೆ. ಆರೋಗ್ಯ ಸಮಸ್ಯೆ ಹೆಚ್ಚಾಗಿ ತಲೆನೋವು, ಕಣ್ಣುನೋವು ಬರೋ ಸಾಧ್ಯತೆ ಹೆಚ್ಚಾಗಿದೆ. ಹೀಟು, ಗ್ಯಾಸ್ಟ್ರಿಕ್ ಸ್ವಲ್ಪ ವೃಷಭ ಲಗ್ನದವ್ರಿಗೆ ತೋರಿಸ್ತಾ ಇದೆ. ಸ್ವಲ್ಪ ಸ್ಟ್ರಾಂಗಾಗಿರಿ, ಸ್ಟ್ರಾಂಗಾಗಿದ್ದರೆ ಅದು ಕಡಿಮೆ ಆಗ್ತಕ್ಕಂಥ ಸಾಧ್ಯತೆ, ವೀಕ್ ಆಗಿಬಿಟ್ರೆ ಜಾಸ್ತಿ ಆಗ್ತಕ್ಕಂಥದ್ದು ಮಾನಸಿಕವಾಗಿ ತೋರಿಸ್ತಾ ಇದೆ. ಹಾಗೆ ನಾನೊಂದು ಬೈಕು, ಕಾರು ಏನಾದ್ರು ಸಣ್ಣದಾಗಿ ತೊಗೋಬೇಕು ಅಂದರೆ ಸಣ್ಣ ಪುಟ್ಟ ಅಮೌಂಟಲ್ಲಿ, ಸೊ ಗುಡ್ ಟೈಮ್. ಸೈಟ್ಗೂ ಗುಡ್ ಟೈಮ್, ಮನೆ ವಿಚಾರಕ್ಕೂ ಗುಡ್ ಟೈಮ್, ಬಟ್ ಸಾಧಾರಣ ಟೈಮ್, ಗುಡ್ಡಲ್ಲೇ ತುಂಬ ಸಾಧಾರಣ ಗುಡ್ ಟೈಮ್ ಅಂತ ಕರಿತೀವಿ. ನೆಕ್ಸ್ಟ್ ಮಿಥುನ ಲಗ್ನ. ಮಿಥುನ ಲಗ್ನದವ್ರಿಗೆ ಖರ್ಚು ಹೆಚ್ಚಾಗ್ತಕ್ಕಂಥ ಒಂದು ಟೈಮು. ಪ್ಲ್ಯಾನಿಂಗ್ ಉಲ್ಟಾ ಪಲ್ಟಾ, ಪ್ಲ್ಯಾನಿಂಗು ಕರೆಕ್ಟಾಗಿ ಮಾಡೋದಿಲ್ಲ, ಸಮಸ್ಯೆ ಮಾಡಿಕೊಂಡು ದುಡ್ಡು ಹಾಳು ಮಾಡ್ಕೊಳ್ತಕ್ಕಂಥದ್ದು ತುಂಬ ತೋರಿಸ್ತಾ ಇದೆ. ಯಾರಿಗಾರ ನಂಬಿರೋರಿಗೆ ದುಡ್ಡು ಕೊಟ್ಟರೆ ವಾಪಸ್ ಬರಲ್ಲ. ನಾನು ಹಳೆಯ ಫ್ರೆಂಡು ಕೊಟ್ಟೆ, ಬರಲ್ಲ.
ಯಾರಾದರೂ ದುಡ್ಡು ಕೇಳಿದರು ನಂಬಿಕೆಯಿಂದ ಕೊಟ್ಟೆ ಅಂತ ಬರುತ್ತಲ್ಲ, ಆ ನಂಬಿಕೆನ ಉಳಿಸ್ಕೊಳ್ಳಲ್ಲ, ಆ ಒಂದು ತಿಂಗಳು ಇದಾಗುತ್ತೆ. ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಬ್ಯಾಡ್ ಟೈಮ್, ಎಕ್ಸ್ಪೆಕ್ಟೆಡ್ ರಿಸಲ್ಟ್ ಬರೋಲ್ಲ, ಓದೋಕ್ಕೆ ಮನಸ್ಸೇ ಆಗಲ್ಲ, ಓದಿದ್ದು ಕೂಡ ಮರ್ತೋಗುತ್ತೆ. ಟ್ರಿಪ್ಪು ಎಂಜಾಯ್ಮೆಂಟ್ ತೋರಿಸ್ತಾ ಇದೆ, ನಾನು ಟ್ರಿಪ್ ಹೋಗಬೇಕು, ಅಲ್ಲಿ ಹೋಗಬೇಕು, ಇಲ್ಲಿ ಸುತ್ತಾಡಬೇಕು, ಬರೀ ಇದೇ ತೋರಿಸ್ತಾ ಇದೆ ಈ ತಿಂಗಳು. ಜಾಬಲ್ಲಿರ್ತಕ್ಕಂಥವ್ರಿಗೆ ವಿಪರೀತ ಕಿರಿಕಿರಿ, ಪ್ರೆಷರ್ ಟೈಮು, ಸ್ವಲ್ಪ ಟೆನ್ಷನ್ ಟೈಮು, ಭಾರ ಅಂತ ಹೇಳ್ಬೋದು. ಇದೊಂದು ತಿಂಗಳು ಪ್ರೆಷರ್ ಭಾರ, ಪ್ರೆಷರ್ ಭಾರ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸಿಕ್ಕಾಪಟ್ಟೆ ಲಾಸ್ ಆಗುತ್ತೆ. ಅಂದರೆ ಗೋಚಾರ ರೀತಿ ಲಾಸು, ಜಾತಕ ಹೆಂಗಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಜಾತಕದಲ್ಲೂ ಲಾಸ್ ಇತ್ತು ಅಂದರೆ ಹೆವಿ ಲಾಸು, ಜಾತಕದಲ್ಲಿ ಚೆನ್ನಾಗಿದೆ ಅಂದಾಗ ಇದು ಸ್ವಲ್ಪ ಲಾಸ್ ಮಾಡಿ ಹೋಗುತ್ತೆ. ಹಾಗೆ ಸೈಟ್ ಮಾರಬೇಕು, ಮನೆ ಮಾರಬೇಕು, ಏನೋ ಮಾಡಬೇಕು ಅಂದರೂ ರೇಟ್ ಬರಲ್ಲ. ಸೇಲಿಂಗ್ ರೆಡಿ ಇದ್ದರೂ ಕೂಡ ರೇಟು ಬರದೇ ಇರತಕ್ಕಂಥದ್ದು, ಹಿಂಸೆ ಆಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಮದುವೆ ಜೀವನ, ಮಾತುಕತೆ ಸಮಸ್ಯೆಗಳು, ಸಪ್ರೇಷನ್ಗಳು ತೋರಿಸ್ತಾ ಇದೆ. ಹುಷಾರಾಗಿರಿ, ಗಲಾಟೆ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಮಾತಿಂದನೇ ಕಿತ್ತೋಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಹೊಸ ಸಂಬಂಧ ಹುಡುಕ್ತಾ ಇದ್ದರೆ ಮಾತುಕತೆಯಿಂದನೇ ಮುರಿದು ಬೀಳ್ತಕ್ಕಂಥ ಒಂದು ಟೈಮ್. ಅದು ಫೈನಾನ್ಷಿಯಲ್ ವಿಚಾರಕ್ಕಾಗಿರ್ಬೋದು, ಮತ್ತೊಂದು ವಿಚಾರಕ್ಕಾಗಿರ್ಬೋದು, ಮುರಿದು ಬೀಳುತ್ತೆ. ಆರೋಗ್ಯ ಚೆನ್ನಾಗಿಲ್ಲ, ಸ್ವಲ್ಪ ಮಾನಸಿಕವಾಗಿ ಬಳಲ್ತಕ್ಕಂಥದ್ದು ತೋರಿಸ್ತಾ ಇದೆ. ಸಡನ್ ಡಿಪ್ರೆಷನ್ ಅಂತ ಕರೀತಾರಲ್ಲ, ಒಂಥರ ಅಟ್ಯಾಕ್ ಆಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಆರೋಗ್ಯ ಬೆಡ್ ರಿಡನ್ ಆಗೋ ಸಾಧ್ಯತೆ. ನಿಮ್ಮ ಜಾತಕ ದಶಾಭುಕ್ತಿ ಕೆಟ್ಟರೆ ಅದು ಹೇಳ್ಕೊಂಡು ಹೋಗುತ್ತೆ. ಚೆನ್ನಾಗಿದ್ದರೆ ಸಣ್ಣ ಪುಟ್ಟ ಸಮಸ್ಯೆ ಬಂದು ಹೋಗ್ಬೋದು, ಇಲ್ಲ ಬರದೇ ಇರ್ಬೋದು, ಮೇಂಟೈನ್ ಆಗ್ಬೋದು, ಬರೀ ಟೆನ್ಷನ್ ಕೂಡ ಬರ್ಬೋದು. ಸೊ ಈ ರೀತಿ ಆರೋಗ್ಯ ಸ್ವಲ್ಪ ನೋಡ್ಕೋಬೇಕು. ನೆಕ್ಸ್ಟ್ ಕರ್ಕಾಟಕ ಲಗ್ನ. ಕರ್ಕಾಟಕ ಲಗ್ನದವ್ರಿಗೆ ಲಾಭಕರವಾಗಿರ್ತಕ್ಕಂಥ ಒಂದು ಸಮಯ, ಅದ್ಭುತ ಟೈಮ್ ಅಂತ ಹೇಳ್ಬೋದು. ಎಜುಕೇಷನ್ನು ತುಂಬ ಎಕ್ಸ್ಪೆಕ್ಟೆಡ್ ರಿಸಲ್ಟ್ ಬರ್ತಕ್ಕಂಥದ್ದು ಅಥವಾ ಪಾಸ್ ಆಗ್ತಕ್ಕಂಥದ್ದು ಸೂಪರಾಗಿ ತೋರಿಸ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಒಳ್ಳೆ ಹಣಕಾಸಿನ ಸಮಯ, ಇನ್ಕ್ರಿಮೆಂಟ್ ಟೈಮ್ ಇದ್ದರೆ ಇನ್ಕ್ರಿಮೆಂಟ್ ಆಗುತ್ತೆ, ಪ್ರಮೋಷನ್ ಟೈಮ್ ಇದ್ದರೆ ಪ್ರಮೋಷನ್ ಆಗೋ ಸಾಧ್ಯತೆಯೂ ಕೂಡ ತೋರಿಸ್ತಾ ಇದೆ. ಸೊ ಹಾಗೆ ನೆಕ್ಸ್ಟು ಬಿಸ್ನೆಸ್ಸು, ಎಕ್ಸಲೆಂಟ್ ಬಿಸ್ನೆಸ್ಸು, ಒಳ್ಳೆ ಹಣ ಬರ್ತಕ್ಕಂಥದ್ದು ಗೋಚಾರದಿಂದ. 20% ಹೆವಿ ಸ್ಟ್ರಾಂಗ್ ಆಗಿದೆ. ನಿಮ್ಮ ದಶಾಭುಕ್ತಿ ಚೆನ್ನಾಗಿದೆಯಾ, ಕಿತ್ಕೊಂಬಂದ್ಬಿಡುತ್ತೆ ತಿಂಗಳು. ಅಲ್ಲಿ ಚೆನ್ನಾಗಿಲ್ಲ ಅಂತ ಸ್ವಲ್ಪ ಗೋಚಾರದಿಂದ ಸ್ವಲ್ಪ ಆ್ಯಡ್ ಆನ್ ಆಗುತ್ತೆ ಪ್ರಾಫಿಟ್. ಮದುವೆ ಜೀವನದಲ್ಲಿ ಅದ್ಭುತ ಟೈಮ್, ದೂರ ಆಗೋರಿಗೆ ಒಂದಾಗೋದಕ್ಕೆ ಸೂಪರ್ ಟೈಮ್. ಅಥವಾ ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ತುಂಬ ಖುಷಿಯಾದ ವಾತಾವರಣ ಹೆಚ್ಚಾಗ್ತಕ್ಕಂಥದ್ದು, ಪ್ರೀತಿ ಜಾಸ್ತಿ ಆಗ್ತಕ್ಕಂಥದ್ದು. ವಧುವರರನ್ನ ಹುಡುಕ್ತಾ ಇರೋರಿಗೆ ಎಕ್ಸಲೆಂಟ್ ಟೈಮ್, ಇಷ್ಟಪಟ್ಟಂಗೆ ಸಿಗ್ತಕ್ಕಂಥದ್ದು, ಮದುವೆಗಳು ಫಿಕ್ಸ್ ಆಗ್ತಕ್ಕಂಥದ್ದು ಅದ್ಭುತವಾಗಿ ತೋರಿಸ್ತಾ ಇದೆ ಕರ್ಕಾಟಕ ಲಗ್ನ. ಸೊ ಹಾಗೆ ಆರೋಗ್ಯ ತುಂಬ ಚೆನ್ನಾಗಿದೆ, ಅಂತೇನು ಮೇಜರ್ ಇಶ್ಯೂಸ್ ಇಲ್ಲ. ಸಮಸ್ಯೆ ಇದ್ದರೂ ಕಡಿಮೆ ಆಗಿಬಿಡುತ್ತೆ, ಆರೋಗ್ಯದ ಇಶ್ಯೂಸ್ ಇದ್ದರೂ ಕಡಿಮೆ ಆಗುತ್ತೆ. ನೆಕ್ಸ್ಟು ಸಿಂಹಲಗ್ನ. ಸಿಂಹಲಗ್ನದವ್ರಿಗೆ ಸ್ವಲ್ಪ ಎಜುಕೇಷನಲ್ಲಿ ನೇಮ್ ಆ್ಯಂಡ್ ಫೇಮ್ ಬರುತ್ತೆ. ನೇಮ್ ಆ್ಯಂಡ್ ಫೇಮ್ ಅದ್ಭುತವಾಗಿರ್ತಕ್ಕಂಥ ಎಜುಕೇಷನ್ ಮಾಡ್ತಕ್ಕಂಥ ತೋರಿಸ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಎಕ್ಸಲೆಂಟು, ಪ್ರಮೋಷನ್ ಆಗೋ ಸಾಧ್ಯತೆ ಅಲ್ಲೇನಾರು ಆಫರ್ ಇತ್ತು ಅಂದರೆ. ಇಲ್ಲಾಂದರೆ ಹೆಸರು ಕೀರ್ತಿ ಪ್ರತಿಷ್ಠೆ ಗಳಿಸ್ಕೊಳ್ತಕ್ಕಂಥದ್ದು. ಚೆನ್ನಾಗಿ ಸೆಲ್ಫ್ ಎಫರ್ಟ್ ಹಾಕಿ, ನಾನು ಇದನ್ನು ಸೆಲ್ಫ್ ಎಫರ್ಟ್ ಹಾಕ್ತೆ, ಎಲ್ಲರೂ ನನ್ನ ಹೊಗಳಿದ್ರು, ಮೆಚ್ಚಿದರು, ಈ ತಿಂಗಳು ಜಾಸ್ತಿ ಇದೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸೆಲ್ಫ್ ಎಫರ್ಟಿಂದ ಹಣ ಬರುತ್ತೆ, ಒಳ್ಳೆ ಹಣ ಬರುತ್ತೆ, ಬಟ್ ಸೆಲ್ಫ್ ಎಫರ್ಟ್ ಜಾಸ್ತಿ ಹಾಕಬೇಕು. ಮದುವೆ ಜೀವನ ಕೆಟ್ಟದಾಗಿದೆ, ಸ್ವಲ್ಪ ಈಗೋ ಕ್ಲ್ಯಾಶಿಂದ ಸಪರೇಷನ್ ಆಗೋ ಸಾಧ್ಯತೆ, ಗಲಾಟೆಗಳಾಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿದೆ. ಸೈಲೆಂಟಾಗಿದ್ಬಿಡಿ. ಮದುವೆಗೆ ಹುಡುಕ್ತಾ ಇದ್ದರೆ ಸ್ಟೇಟಸ್ ವಿಚಾರದಲ್ಲಿ ರಿಜೆಕ್ಷನ್ ಜಾಸ್ತಿ ಆಗುತ್ತೆ. ನಮಗೆ ಜಾಬ್ ಅಂಥವ್ರು ಬೇಕು, ಇಂಥವ್ರು ಬೇಕು, ಸ್ಟೇಟಸ್ ಇರೋರು ಬೇಕು, ಕಾರ್ ಇರೋರು ಬೇಕು, ಮನೆ ಇರೋರು ಬೇಕು, ಏನೋ ಒಟ್ಟು ಯಾವ್ದಾದ್ರು ಒಂದು ವಿಚಾರದಲ್ಲಿ ಹಿಂಸೆಯಿಂದ ರಿಜೆಕ್ಷನ್ಸ್ಗಳು ಜಾಸ್ತಿ ಆಗುತ್ತೆ. ನೀವು ಮಾಡ್ತೀರಲ್ಲ, ಅವ್ರು ಮಾಡ್ತಾರೆ. ಆರೋಗ್ಯ ಚೆನ್ನಾಗಿಲ್ಲ, ಸಿಂಹಲಗ್ನ ಸ್ವಲ್ಪ ಅಹಮ್ಮಿಂದ ಬಳಲ್ತಕ್ಕಂಥದ್ದು, ಸ್ವಲ್ಪ ತಲೆಗೇರಿಸ್ಕೋತಾರೆ ಅಂತಾರಲ್ಲ, ಕೋಪ ಜಾಸ್ತಿ ಆಗಿ ಟೆನ್ಷನ್ ಮಾಡ್ಕೊಂಡು ಒದ್ದಾಡೋದು ಅಂತ ಆ ಥರ ಒಂದು ಬಾಧೆ ತೋರಿಸ್ತಾ ಇದೆ. ಆರೋಗ್ಯನೂ ಅಷ್ಟು ಚೆನ್ನಾಗಿಲ್ಲ, ತಲೆನೋವು ಸ್ವಲ್ಪ ಹೆಚ್ಚಾಗ್ಬೋದು. ನೆಕ್ಸ್ಟ್ ಕನ್ಯಾ ಲಗ್ನ. ಕನ್ಯಾ ಲಗ್ನದವರಿಗೆ ಲಾಂಗ್ ಜರ್ನೀಸ್ ಜಾಸ್ತಿ ತೋರಿಸ್ತಾ ಇದೆ. ಸ್ವಲ್ಪ ಖರ್ಚುಗಳು ಇರ್ತಕ್ಕಂಥದ್ದು, ಸ್ವಲ್ಪ ದೇವಸ್ಥಾನಗಳನ್ನ ಟ್ರಿಪ್ ಆಗ್ತಕ್ಕಂಥದ್ದು, ಅಥವಾ ಟ್ರಿಪ್ ಅಂದ್ಕೊಳ್ಳಿ, ಪ್ರವಾಸ ಅಂದ್ಕೊಳ್ಳಿ, ಯಾವುದಾದ್ರೂ ಒಂದು ವಿಚಾರಕ್ಕೆ. ಎಜುಕೇಷನ್ ಸಾಧಾರಣವಾಗಿರ್ತಕ್ಕಂಥದ್ದು, ಹೈಯರ್ ಎಜುಕೇಷನ್ ಮಾಡೋರಿಗೆ ಒಳ್ಳೆಯದಾಗುತ್ತೆ, ವಿದೇಶಕ್ಕೆ ಹೋಗ್ತಕ್ಕಂಥವ್ರಿಗೆ ಎಕ್ಸಲೆಂಟ್ ಟೈಮ್. ಹಾಗೆ ನೆಕ್ಸ್ಟ್ ಜಾಬು. ಜಾಬು ಸ್ವಲ್ಪ ಸಾಧಾರಣ, ಕಿರಿಕಿರಿನೂ ಪ್ರೆಷರು ತುಂಬ ಇರುತ್ತೆ ಬಾಸಿಂದ, ಸ್ವಲ್ಪ ಮೀಡಿಯಮ್ ಆಗಿರ್ತಕ್ಕಂಥದ್ದು. ಹಾಗೆ ಬಿಸ್ನೆಸ್ಸು ನಾರ್ಮಲಾಗಿ ಹಣ ಬರುತ್ತೆ, ಅದು ಖರ್ಚಾಗೋಗುತ್ತೆ, ಕಮಿಟ್ಮೆಂಟ್ಸ್ ಸ್ವಲ್ಪ ಜಾಸ್ತಿ ಆಗ್ತಕ್ಕಂಥದ್ದು, ಸ್ವಲ್ಪ ಸಮಾಧಾನಕರವಾಗಿರಲ್ಲ, ಬಟ್ ನಾರ್ಮಲ್ ಬಿಸ್ನೆಸ್ಸು, ಬಟ್ ಲಾಸಲ್ಲೇ ಇರುತ್ತೆ, ನಾರ್ಮಲಾಗಿ ಬರುತ್ತೆ ದುಡ್ಡು. ಮದುವೆ ಜೀವನ ಸ್ವಲ್ಪ ಸಾಧಾರಣವಾಗಿರ್ತಕ್ಕಂಥದ್ದು, ಸ್ವಲ್ಪ ಹಿರಿಯರಿಂದನೇ ಕಿರಿಕ್ ಬರ್ತಕ್ಕಂಥದ್ದು, ಇಲ್ಲ ಸುಮ್ಮನಿದ್ರೆ ಒಳ್ಳೆಯದಾಗತ್ತೆ, ಇಲ್ಲಾಂದರೆ ಕಿರಿಕ್ ಹಿರಿಯರಿಂದ ಸಮಸ್ಯೆಗಳು, ಯಾವುದಾದ್ರೂ ಒಂದು ವಿಚಾರದಲ್ಲಿ ಹಿರಿಯರು ಬಂದು ದುಡ್ಡು ಕೇಳ್ಬೋದು, ಅದು ಕೇಳ್ಬೋದು, ಪ್ರೆಷರ್ ಆಗ್ಬೋದು ನಿಮಗೆ, ಸ್ವಲ್ಪ ಈ ರೀತಿ ತೋರಿಸ್ತಾ ಇದೆ. ಹೊಸ ವಧುವರನ್ನು ಹುಡುಕ್ತಾ ಇದ್ದರೆ ಹಿರಿಯರಿಂದ ಮದುವೆ ಸೆಟ್ ಆಗುತ್ತೆ, ಆದರೆ ಅವರೇ ಕ್ಯಾನ್ಸಲ್ ಮಾಡ್ಕೊಳ್ತಕ್ಕಂಥದ್ದು, ನೀವು ಒಪ್ಕೊಂಡ್ರು ಕೂಡ ಅದಿಲ್ಲ ಇದಿಲ್ಲ ಇವ್ರಿಗೆ ಅದಿಲ್ಲ ಏನೇನೋ ಎಕ್ಸೆಟ್ರಾ ಎಕ್ಸೆಟ್ರಾ ಎಕ್ಸೆಟ್ರಾ. ಮದುವೆಗೆ ಸೆಟ್ ಆಗ್ತಕ್ಕಂಥದ್ದಿದೆ, ಸ್ವಲ್ಪ ಅಡಚಣೆಗಳಿರ್ತಕ್ಕಂಥದ್ದು ಕಂಡುಬರುತ್ತೆ. ಆರೋಗ್ಯ ತುಂಬ ಚೆನ್ನಾಗಿರುತ್ತೆ, ಸಣ್ಣ ಪುಟ್ಟ ಸಮಸ್ಯೆ ಬಂದರೂ ಕ್ಲಿಯರ್ ಆಗಿಬಿಡುತ್ತೆ, ನೋ ಪ್ರಾಬ್ಲಮ್. ಕನ್ಯಾ. ನೆಕ್ಸ್ಟು ತುಲಾ ಲಗ್ನ. ತುಲಾ ಲಗ್ನದವರಿಗೆ ಪಿತ್ರಾರ್ಜಿತ ಆಸ್ತಿ ಯಾರಾದರೂ ಟ್ರೈ ಮಾಡ್ತಾಯಿದ್ರೆ ಸ್ವಲ್ಪ ಬಹಳ ಅಬ್ಸ್ಟೇಕಲಿಂದ ಆಗ್ತಕ್ಕಂಥದ್ದು, ಕಷ್ಟದಿಂದ ಆಗೋ ಸಾಧ್ಯತೆ ಈ ತಿಂಗಳು ಮಾತುಕತೆಯಲ್ಲಿದ್ದರೆ. ಹಾಗೆ ಎಜುಕೇಷನ್ನು ಇಷ್ಟಪಟ್ಟು ಓದಿದರೆ ಗ್ರ್ಯಾಂಡ್ ಸಕ್ಸಸ್ಸು, ಕಷ್ಟಪಟ್ಟು ಓದಿದರೆ ಮೀಡಿಯಮ್ ಸಕ್ಸಸ್ಸು. ಜಾಬಲ್ಲಿರ್ತಕ್ಕಂಥವ್ರಿಗೆ ಅವಮಾನ ಅಪವಾದ ಹೆಚ್ಚಾಗುತ್ತೆ, ಬಟ್ ಲಾಸ್ಟಲ್ಲಿ ಸಾಲ್ವ್ ಔಟ್ ಆಗುತ್ತೆ, ಇರಲಿ ಬಿಡು ಅಥವಾ ಏನೋ ಒಂದು ಎಕ್ಸೆಟ್ರೋ, ನೀವು ತಪ್ಪು ಮಾಡಿಲ್ವ ನಾವು ಮಿಸ್ ಆಗಿ ಅಂದ್ಬಿಟ್ಟು ಈ ರೀತಿ ಲಾಸ್ಟಲ್ಲಿ ಸಾಲ್ವೇಷನ್ ಆಗ್ತಕ್ಕಂಥದ್ದು ಕಂಡು ಬರುತ್ತೆ. ಬಟ್ ಆಗೋ ನೋವು ಹಾಗೇ ಆಗುತ್ತೆ.
ಜಾಬಲ್ಲಿ ಈ ರೀತಿ ತೋರಿಸಿದಾಗ ಬಿಸ್ನೆಸ್ಸಲ್ಲಿ ಕಾಂಪಿಟೇಷನ್ ಹೆಚ್ಚಾಗ್ಬಿಡುತ್ತೆ, ವಿಪರೀತ ಕಾಂಪಿಟೇಷನು. ಆದರೂ ನಿಮಗೆ ಲಾಭ ಆಗುತ್ತೆ. ಆ ಕಾಂಪಿಟೇಷನ್ ಇರಿಟೇಷನ್ ಕೊಡುತ್ತೆ, ಕೋಪ ಕೊಡುತ್ತೆ, ತಾಪ ಕೊಡುತ್ತೆ, ನೆಮ್ಮದಿ ಕಿತ್ತಾಕತ್ತೆ. ಆದರೂ ಸ್ವಲ್ಪ ದುಡ್ಡು ಬರ್ತಕ್ಕಂಥದ್ದು ಕಂಡು ಬರ್ತಾಯಿದೆ. ಮದುವೆ ಜೀವನ ಸ್ವಲ್ಪ ಗಲಾಟೆಯಲ್ಲಿರ್ತಕ್ಕಂಥದ್ದು ಆಮೇಲೆ ಸಾಲ್ವ್ ಔಟ್ ಆಗುತ್ತೆ, ಸ್ವಲ್ಪ ಕಸಿಬಿಸಿ ಇರ್ತಕ್ಕಂಥದ್ದು ಕಂಡು ಬರ್ತಾಯಿದೆ. ಮದುವೆಗೆ ಹುಡುಕ್ತಾ ಇದ್ದರೆ ಇನ್ನೇನು ಮದುವೆ ಸೆಟ್ ಆಗಿಬಿಡುತ್ತೆ ಅನ್ನೋ ಅಷ್ಟರಲ್ಲಿ ಅವರೇನೋ ಹೇಳಿದರು, ಇವರೇನೋ ಹೇಳಿದರು, ಅವ್ರು ಒಪ್ತಾ ಇಲ್ಲ, ಇವ್ರು ಒಪ್ತಾ ಇಲ್ಲ, ಕನ್ಫ್ಯೂಷನ್ ಸ್ಟೇಟಲ್ಲಿ ಒದ್ದಾಡ್ತಕ್ಕಂಥದ್ದು ತೋರಿಸ್ತಾ ಇದೆ. ಈ ತಿಂಗಳು ಕರೆಕ್ಟಾಗಿ ಡಿಸಿಷನ್ ತೊಗೊಂಡ್ರೆ ಸೆಟ್ ಆಗುತ್ತೆ, ಇಲ್ಲಾಂದರೆ ಕ್ಯಾನ್ಸಲ್ ಆಗೋ ಸಾಧ್ಯತೆಯೇ ಹೆಚ್ಚಿದೆ. ಆರೋಗ್ಯ ಸಮಸ್ಯೆಗಳು ತೋರಿಸ್ತಾ ಇದೆ, ಸ್ವಲ್ಪ ತಲೆನೋವು ಜಾಸ್ತಿ ಆಗ್ಬೋದು, ಆದರೆ ಮತ್ತೆ ಸಾಲ್ವ್ ಔಟ್ ಮೆಡಿಸಿನ್ ಇರ್ತಕ್ಕಂಥದ್ದು ಕಡಿಮೆ ಆಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ನೆಕ್ಸ್ಟು ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದವ್ರಿಗೆ ಎಜುಕೇಷನ್ ಚೆನ್ನಾಗಿ ಮಾಡ್ತಾರೆ, ತೊಂದರೆ ಇಲ್ಲ. ಜಾಬಲ್ಲಿರ್ತಕ್ಕಂಥವ್ರು ವೆರಿ ಎಕ್ಸಲೆಂಟ್ ಟೈಮು, ಒಂಥರ ಅಧಿಕಾರ ಜಾಸ್ತಿ ಆಗುತ್ತೆ, ನೇಮ್ ಆ್ಯಂಡ್ ಫೇಮ್ ಜಾಸ್ತಿ ಆಗುತ್ತೆ. ತುಂಬ ಕಮ್ಯುನಿಕೇಷನ್ ಆಪೋಸಿಟ್ ಪಾರ್ಟ್ನರ್ ಜೊತೆ ಬೆಳೀತಕ್ಕಂಥದ್ದು ಕಂಪ್ನಿಯಲ್ಲಿ ತುಂಬ ಚೆನ್ನಾಗಿ ತೋರಿಸ್ತಾ ಇದೆ. ಬಿಸ್ನೆಸ್ ಮಾಡೋರ್ಗಂತೂ ವೆರಿ ವೆರಿ ಎಕ್ಸಲೆಂಟ್, ಬಿಸ್ನೆಸ್ ಚೆನ್ನಾಗಾಗುತ್ತೆ. ಮದುವೆ ಜೀವನ ಎಕ್ಸಲೆಂಟು, ಈಗ ಕ್ಲಾಶ್ ಇದ್ದರೂ ಸಾಲ್ವ್ ಔಟ್ ಆಗುತ್ತೆ, ಸಮಸ್ಯೆ ಇದ್ದರೂ ಹೆಂಗೋ ಲಾಸ್ಟಲ್ಲಿ ಒಂದಾಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಮದುವೆಗೆ ಹುಡುಕ್ತಾ ಇರೋರಿಗೆ ಮದುವೆ ಸೆಟ್ ಆಗುತ್ತೆ, ಅದರಲ್ಲೂ ಸಣ್ಣ ಪುಟ್ಟ ಎಳೆದಾಡುತ್ತೆ, ಬಟ್ ಫಿಕ್ಸಿಂಗ್ ಮಾಡ್ಕೊಳ್ಳೋಕ್ಕೆ ಗುಡ್ ಟೈಮ್, ಸ್ವಲ್ಪ ಕಾಂಪ್ರಮೈಸ್ ಆಗಬೇಕು. ಹಾಗೆ ಆರೋಗ್ಯ ನ್ಯೂಟ್ರಲ್ ಆಗಿದೆ ಅಂತ ಏನು ಮೇಜರ್ ಇಶ್ಯೂಸ್ ಇಲ್ಲ. ನೆಕ್ಸ್ಟ್ ಧನುರ್ಲಗ್ನ. ಧನುರ್ಲಗ್ನದವ್ರಿಗೆ ಜಾಬ್ ಯಾರ್ಯಾರು ಹುಡುಕ್ತಾ ಇದ್ದೀರಾ, ಜಾಬ್ ಸಿಗ್ತಕ್ಕಂಥ ಒಂದು ಟೈಮು, ರೆಕಮೆಂಡೇಷನ್ ಮೇಲೆ ಸಿಗ್ತಕ್ಕಂಥ ಒಂದು ಟೈಮ್ ತೋರಿಸ್ತಾಯಿದೆ. ಯಾರ್ದು ಎಲ್ಪ್ ತಗೊಂಡು ನಮಗೇನೋ ಗೊತ್ತಿಲ್ಲ ಆ ಥರ ಸ್ವಲ್ಪ ಎಲ್ಪ್ ಆಗಿ ಜಾಬ್ ಆಗ್ತಕ್ಕಂಥದ್ದು. ಎಜುಕೇಷನ್ ಅಷ್ಟು ಚೆನ್ನಾಗಿಲ್ಲ, ಕಾನ್ಸಂಟ್ರೇಷನ್ನೇ ತಪ್ಪತಕ್ಕಂಥದ್ದು ತೋರಿಸ್ತಾ ಇದೆ. ಜಾಬಲ್ಲಿರೋರಿಗೆ ಎಕ್ಸಲೆಂಟ್ ಟೈಮು, ತೊಂದರೆ ಏನಿಲ್ಲ, ಒಳ್ಳೆ ಕಾನ್ಸಂಟ್ರೇಟ್ ಮಾಡಿ ಜಾಬ್ ಮಾಡ್ತಕ್ಕಂಥದ್ದು ತುಂಬ ಅದ್ಭುತವಾಗಿ ತೋರಿಸ್ತಾ ಇದೆ. ಬಿಸ್ನೆಸ್ ಮಾಡೋರಿಗೆ ದುಡ್ಡು ದುಡ್ಡು ಒಳ್ಳೆ ದುಡ್ಡು ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಮದುವೆ ಜೀವನ ಸಮಸ್ಯೆ, ತುಂಬ ಗಲಾಟೆಗೆ ಹೋಗ್ತಕ್ಕಂಥದ್ದು, ಕೋರ್ಟ್ ಕೇಸ್ಗೆ ಹೋಗ್ತಕ್ಕಂಥದ್ದು, ಗಲಾಟೆಗಳು ಜಾಸ್ತಿ ಆಗುತ್ತೆ, ಸಮಸ್ಯೆಗಳು ಜಾಸ್ತಿ ಆಗುತ್ತೆ, ಸುಮ್ಮನಿದ್ಬಿಡಿ, ಇಲ್ಲಾಂದರೆ ಒದ್ದಾಡ್ತಕ್ಕಂಥದ್ದೇ ತೋರಿಸ್ತಾ ಇದೆ. ಮದುವೆಗೆ ಹುಡುಕ್ತಾ ಇರೋರಿಗೆ ಸಂಬಂಧಗಳು ಮುರಿದು ಬೀಳುತ್ತೆ, ಯಾವುದೂ ಒಪ್ಪಿಗೆ ಆಗಲ್ಲ, ಹಿರಿಯರೇ ಮುರಿದು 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 ಬಿಸಾಕ್ತಾ ಇರ್ತಾರೆ. ಸೊ ಅಷ್ಟು ಬ್ಯಾಡ್ ಟೈಮ್. ಆರೋಗ್ಯ ಚೆನ್ನಾಗಿಲ್ಲ ಧನುರ್ಲಗ್ನ, ಲಾಸ್ಟಲ್ಲಿ ಸಾಲ್ವ್ ಔಟ್ ಆಗುತ್ತೆ, ಸಣ್ಣ ಪುಟ್ಟ ಬಾಧೆಗಳು ಇರ್ತಕ್ಕಂಥದ್ದು ಆರೋಗ್ಯದಲ್ಲಿ, ಮೇಜರ್ ಏನಿಲ್ಲ. ನೆಕ್ಸ್ಟ್ ಮಕರ ಲಗ್ನ. ಮಕರ ಲಗ್ನ ದುಡ್ಡು ಕಾಸಿಗೆ ಬ್ಯಾಡ್ ಟೈಮ್, ಯಾರಿಗಾರು ದುಡ್ಡು ಕೊಟ್ಟರೆ ವಾಪಸ್ ಬರಲ್ಲ, ಹಿಂಸೆ ಆಗ್ತಕ್ಕಂಥದ್ದು. ಎಜುಕೇಷನ್ ಬುದ್ಧಿವಂತಿಕೆ ಇರುತ್ತೆ, ಯೂಸ್ ಮಾಡ್ಕೊಳ್ಳಲ್ಲ, ಸ್ವಲ್ಪ ಮಾರ್ಕ್ಸು ಕೂಡ ಅಷ್ಟೊಂದು ಬರಲ್ಲ, ಮೀಡಿಯಮ್. ಜಾಬಲ್ಲಿರೋರಿಗೆ ತುಂಬ ಕಿರಿಕಿರಿ, ಜಾಬು ಕಳ್ಕೊಬಿಡ್ಬೋದು, ಇಲ್ಲ ನೀವೇ ಹೊರಟೋಗ್ಬಿಡ್ಬೋದು. ಸ್ಯಾಲ್ರಿ ವಿಚಾರದಲ್ಲಿ ಒದ್ದಾಡ್ಬೋದು, ಜಾಬ್ ಹುಡುಕ್ತಾ ಇದ್ದರೆ ಕರೆಕ್ಟಾಗಿ ಜಾಬೇ ಸಿಗಲ್ಲ, ಸ್ಯಾಲ್ರಿ ಇರೋದು ಸಿಗಲ್ಲ, ಹಿಂಸೆ. ಬಿಸ್ನೆಸ್ ಮಾಡೋರಿಗೆ ಸಿಕ್ಕಾಪಟ್ಟೆ ಲಾಸ್ ಆಗುತ್ತೆ, ಅಷ್ಟು ಚೆನ್ನಾಗಿಲ್ಲ ಗೋಚಾರದಲ್ಲಿ. ನಿಮ್ಮ ದಶಾಭುಕ್ತಿ ಚೆನ್ನಾಗಿದ್ದರೆ ಬರ್ಬೋದು, ಗೋಚಾರ ರೀತಿ ಲಾಸ್ ಲಾಸ್ ಲಾಸ್. ಮದುವೆ ಜೀವನ ಸ್ವಲ್ಪ ಪೊಸೆಸಿವ್ನೆಸ್, ಈಗೋ ಕ್ಲ್ಯಾಶ್ ಅಂತ ಕರಿತೀವಿ, ಸ್ವಲ್ಪ ಸಮಸ್ಯೆ ತೋರಿಸ್ತಾ ಇದೆ, ಸುಮ್ಮನಿದ್ಬಿಡಿ, ಇಲ್ಲಾಂದರೆ ತಾತ್ಕಾಲಿಕ ಸಪ್ರೇಷನ್ಗಳಾಗೋ ಸಾಧ್ಯತೆ ಹೆಚ್ಚಾಗಿದೆ. ಲವ್ ಮಾಡೋರಿಗೆ ಅಬ್ಸ್ಟೆಕಲ್ಸ್, ಅವ್ರು ಒಪ್ಪಿಸ್ಬೇಕು, ಅವ್ರು ಇವ್ರನ್ನ ಒಪ್ಪಿಸ್ಬೇಕು ಅಂದರೆ ಅಬ್ಸ್ಟೆಕಲ್ ತುಂಬ ತೋರಿಸ್ತಾ ಇದೆ. ಹಾಗೆ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಸಣ್ಣ ಪುಟ್ಟ ಏನೇ ಡಿಪ್ರೆಷನ್ನು ಅದು ಇದು ಬಂದರೂ ಕೂಡ ಲಾಸ್ಟಲ್ಲಿ ಸಾಲ್ವ್ ಔಟ್ ಆಗುತ್ತೆ. ಡಿಪ್ರೆಷನ್ ಬಂದರೆ ಅದು ಒಂದೇ ನಿಮಗೆ ಆಸೆಯಿಂದ ಡಿಪ್ರೆಷನ್, ನನಗೆ ಅಂದ್ಕೊಂಡಿದ್ದು ಇದಾಗ್ತಾಯಿಲ್ಲ ಅದಾಗ್ತಾಯಿಲ್ಲ, ಈ ಡಿಪ್ರೆಷನ್ಗಳು ಜಾಸ್ತಿ ಇರುತ್ತೆ. ದೈಹಿಕವಾಗಿ ತುಂಬ ಚೆನ್ನಾಗಿರ್ತೀರ, ಮಾನಸಿಕವಾಗಿ ಕುಗ್ತಕ್ಕಂಥದ್ದು ತುಂಬ ಸ್ಟ್ರಾಂಗ್ ಆಗಿದೆ ಮಕರ ಲಗ್ನಕ್ಕೆ. ನೆಕ್ಸ್ಟ್ ಕುಂಭಲಗ್ನ. ಕುಂಭಲಗ್ನದವ್ರಿಗೆ ನಾನೊಂದು ವೆಹಿಕಲ್ ತೊಗೋಬೇಕು, ಪ್ರಾಪರ್ಟಿ ತೊಗೋಬೇಕು ಅನ್ನೋರಿಗೆ ಸ್ವಲ್ಪ ಗುಡ್ ಟೈಮ್ ಯೋಗ. ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ very very excellent, expected marks ಬರ್ತಕ್ಕಂಥದ್ದು, ಎಜುಕೇಷನ್ ಮಾಡೋದಕ್ಕೆ ಹುಮ್ಮಸ್ಸು ಜಾಸ್ತಿ ಆಗ್ತಕ್ಕಂಥದ್ದು. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಆಲಸ್ಯ ಹೆಚ್ಚು, ಒಂಥರ ಬೋರಿಂಗು, ಆಲಸ್ಯದಿಂದ ಜಾಬ್ ಮಾಡ್ತಕ್ಕಂಥದ್ದು ಈ ರೀತಿ ತೋರಿಸ್ತಾ ಇದೆ. ಬಿಸ್ನೆಸ್ ಮಾಡೋರಿಗೆ ಹಣ ಬರುತ್ತೆ, ಸಾಧಾರಣವಾಗಿ ಬರುತ್ತೆ, ಲಾಸ್ ಏನಿಲ್ಲ, ಅತಿ ಹೆಚ್ಚು ಪ್ರಾಫಿಟ್ಟು ಇಲ್ಲ. ಮ್ಯಾರಿಡ್ ಲೈಫು ಸ್ವಲ್ಪ ಬೋರು, ಏನೋ ನನ್ನ ಎಮೋಷನ್ಸಿಗೆ ಬೆಲೆನೇ ಕೊಡಲ್ಲ, ಏನೂ ರಿಪ್ಲೈನೇ ಕೊಡಲ್ಲ, ಏನಂತರ ಬೋರಿಂಗ್ ಮ್ಯಾರಿಡ್ ಲೈಫಪ್ಪ, ಈ ರೀತಿ ಸ್ವಲ್ಪ ಜಾಸ್ತಿ ಆಗ್ತಕ್ಕಂಥ ಒಂದು ತಿಂಗಳು. ಪ್ರೀತಿ ಸಡನ್ನಾಗಿ ಕಡಿಮೆ ಆಗಿಬಿಡುತ್ತೆ ಈ ತಿಂಗಳು ಪಾರ್ಟ್ನರಿಂದ. ಹೋದ ತಿಂಗಳೆಲ್ಲ ಅಷ್ಟೊಂದು ಕೇರಿಂಗ್ ತೋರಿಸಿದ್ರು, ಅಲ್ಲೆಲ್ಲ ಕರ್ಕೊಂಡು ಹೋಗಿದ್ರು, ಇಲ್ಲೆಲ್ಲ ಕರ್ಕೊಂಡು ಹೋಗಿದ್ರು, ಈ ತಿಂಗಳು ಎಲ್ಲೂ ಕರ್ಕೊಂಡು ಹೋಗ್ತಾಯಿಲ್ಲ. ಸೊ ಈ ರೀತಿ ಬೋರಿಂಗ್ ಪಾರ್ಟ್ನರ್ ಮೇಲೆ. ಮದುವೆಗೆ ಹುಡುಕ್ತಾ ಇರೋರಿಗೆ ಮೀಡಿಯಮ್ ಆಗಿದೆ, ಹಿರಿಯರ್ ಫೋರ್ಸ್ ಮೇಲೆ ಆದರೆ ಆಗುತ್ತೆ. ನಾರ್ಮಲ್ಲಿಗೆ ಹುಡುಗ ಹುಡುಗಿಗೆ ಮನಸ್ಸೇ ಆಗಲ್ಲ, ಹುಡುಗ ಹುಡುಗಿ ಮೇಲೆ ಸ್ವಲ್ಪ ಮನಸ್ಸು ಕಡಿಮೆ. ಆದರೆ ಹಿರಿಯರ್ ಫೋರ್ಸಿಂದ ಆಗ್ತಕ್ಕಂಥ ಸಾಧ್ಯತೆ ಕೆಲವು ಸಂಬಂಧಗಳು. ಹಿರಿಯರ್ ಫೋರ್ಸ್ ತಲೆ ಕೆಡಿಸಿ ಅಥವಾ ಮತ್ತೊಂದು ಒಪ್ಪಿಸಿ ಇಷ್ಟಪಟ್ಟು ಏನೋ ಒಂದು ಹಿರಿಯರಿಂದ ಒಂದು ಸೆಟ್ ಆಗುತ್ತೆ, ಇಲ್ಲಾಂದರೆ ಸ್ವತಃ ಇಷ್ಟಪಡಬೇಕು ಅಂದರೆ ಇಷ್ಟಪಡಲ್ಲ, ಕಷ್ಟ. ಆರೋಗ್ಯ ಕೆಡ್ತಕ್ಕಂಥ ತೋರಿಸ್ತಾ ಇದೆ ಕುಂಭಲಗ್ನ, ಅಷ್ಟು ಚೆನ್ನಾಗಿಲ್ಲ, ಸ್ವಲ್ಪ ತಲೆನೋವು ಬರೋ ಸಾಧ್ಯತೆ, ಹೀಟು ಗ್ಯಾಸ್ಟ್ರಿಕ್ ಆಗೋ ಸಾಧ್ಯತೆ ಹೆಚ್ಚಿದೆ. ಲಾಸ್ಟ್ ಒನ್ ಮೀನಾ ಲಗ್ನ. ಮೀನಾ ಲಗ್ನದವ್ರಿಗೆ ಎಜುಕೇಷನ್ ಚೆನ್ನಾಗಿಲ್ಲ, ಕಾನ್ಸಂಟ್ರೇಷನ್ ಮಾಡಲ್ಲ, ಎಕ್ಸ್ಪೆಕ್ಟೆಡ್ ಮಾರ್ಕ್ಸ್ ಕೂಡ ಬರಲ್ಲ. ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಜಾಸ್ತಿ ಎಫರ್ಟಾಗಿ ಕೆಲಸ ಮಾಡಿದರೆ ಸಕ್ಸಸ್ ಆಗುತ್ತೆ, ಸ್ವಲ್ಪ ಟೆನ್ಷನ್ ಇರ್ತಕ್ಕಂಥದ್ದು ಕಂಡು ಬರ್ತಾ ಇದೆ, ಮೀಡಿಯಮ್ ಆಗಿದೆ. ಬಿಸ್ನೆಸ್ ಮಾಡೋರಿಗೆ ಹಣ ನಾರ್ಮಲಾಗಿ ಬರ್ತಕ್ಕಂಥದ್ದು, ತುಂಬ ಎಫರ್ಟ್ ಹಾಕಿದರೆ ಸ್ವಲ್ಪ ಜಾಸ್ತಿ ಆಗುತ್ತೆ. ಮದುವೆ ಜೀವನದಲ್ಲಿ ಮಾತುಕತೆಯಿಂದ ಕಿರಿಕ್ ಮಾಡ್ಕೊಳ್ತಕ್ಕಂಥದ್ದು, ತುಂಬ ಸಮಸ್ಯೆಗಳು ಮಾಡ್ಕೊಳ್ತಕ್ಕಂಥದ್ದು ತೋರಿಸ್ತಾ ಇದೆ. ಕೋರ್ಟ್ ಕೇಸ್ಗೂ ಹೋಗ್ಬೋದು, ಪೊಲೀಸ್ ಸ್ಟೇಷನ್ಗೆ ಹೋಗ್ಬೋದು, ಸೈಲೆಂಟಾಗಿ ಇದ್ಬಿಡಿ, ಇಲ್ಲಾಂದರೆ ಸಮಸ್ಯೆಗಳನ್ನ ಎದುರಿಸ್ಬೇಕಾಗತ್ತೆ. ಮದುವೆಗೆ ಹುಡುಕ್ತಾ ಇದ್ದರೆ ಎಲ್ಲ ಸಂಬಂಧಗಳು ಮಾತಿನಿಂದ ಮುರಿದು ಬೀಳ್ತಕ್ಕಂಥದ್ದು, ಏನೋ ಅಹಂಕಾರ ತೋರಿಸೋದು, ಏನೋ ಹೇಳ್ತಾರಲ್ಲ, ನೀವು ಇದನ್ನೆಲ್ಲ ಕೊಟ್ಟು ಮಾಡ್ಕೊಂಡು ಹೋಗ್ಬೇಕು ನಮ್ಮ ಹುಡುಗಿನ ಹಾಗೆ ಹಿಂಗೆ ಅಂತ, ಅದು ಮುರಿದು ಬಿದ್ದೋಗುತ್ತೆ. ಇಲ್ಲಾಂದರೆ ಮದುವೆ ಅಂತಕ್ಕೆ ಹೋಗು ಮುರಿದು ಬೀಳ್ಬೋದು, ಎಂಗೇಜ್ಮೆಂಟಾಗಿ ಮುರಿದು ಬೀಳ್ಬೋದು, ಮದುವೆ ಸ್ಟೇಜಲ್ಲೇ ಮುರಿದು ಬೀಳ್ಬೋದು. ಆ ರೀತಿ ಮಾತುಕತೆ ಸಮಸ್ಯೆಯಿಂದ ಗಲಾಟೆಗಳು ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಆರೋಗ್ಯ ನ್ಯೂಟ್ರಲ್ ಆಗಿದೆ, ಅಂಥ ಮೇಜರ್ ಇಶ್ಯೂಸ್ ಇಲ್ಲ. ಸ್ವಲ್ಪ ತಲೆ ಸಂಬಂಧಪಟ್ಟಂಗೆ ಕಣ್ಣು ಸಂಬಂಧಪಟ್ಟಂಗೆ ನೋಡ್ಕೊಳ್ಳಿ, ಆದರೆ ಮೇಜರ್ ಇಶ್ಯೂಸು ಯಾವುದೇ ಇಲ್ಲದೇ ಇರ್ತಕ್ಕಂಥದ್ದು ಕಂಡು ಬರ್ತಾ ಇದೆ ಮೀನ ಲಗ್ನ. ಸೊ ತಲೆ ಕೆಡಿಸ್ಕೊಬಿಡಿ. ಇಷ್ಟು ಸೂರ್ಯನ ವೃಷಭ ರಾಶಿಯ ಪ್ರವೇಶದ ಫಲಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.